ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ ಒಂದು ಬಿಗ್ ಹಾಯ್. ಹಸು ಸಾಕಾಣಿಕೆ ಬಗ್ಗೆ ವಿಡಿಯೋ ಮಾಡಿದರೆ ಸಾಕಾಗಲ್ಲ, ಅದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಡಬೇಕು. ಹಸು ಸಾಕಾಣಿಕೆ ಅಂದರೆ ಎಲ್ಲರೂ ಅಂದ್ಕೊಂಡಿರೋದೇನಪ್ಪ ಅಂದರೆ ತುಂಬ ಫೇಲ್ಯೂರ್ ಆಗ್ತಾರೆ, ಹಸು ಸಾಕಾಣಿಕೆಯಲ್ಲಿ ಏನು ಲಾಭ ಇಲ್ಲ, ಹಸುಗಾಕೋ ಫುಡ್ಡು ಹುಲ್ಲಿ ಅದು ಅಷ್ಟಕ್ಕೆ ಕರೆಕ್ಟ್ ಆಗುತ್ತೆ, ಹಸು ಸಾಕಾಣಿಕೆಯಲ್ಲಿ ಲಾಭನೇ ಇಲ್ಲ, ಏನಕ್ಕೆ ಮಾಡಬೇಕು, ನಾವು ತುಂಬ ಫೇಲ್ಯೂರ್ ಆಗಿದ್ದೀವಿ ಅನ್ನೋರೇ ತುಂಬ ಜನ. ಹಸುವಿಂದ ಸಕ್ಸಸ್ ಆಗಿರೋರು ಅದಕ್ಕಿಂತ ಹೆಚ್ಚು ಜನ ಇದ್ದಾರೆ. ಹಸು ಸಾಕಾಣಿಕೆ ಅನ್ನೋದು ಹೆಂಗೆ ಅಂತಂದ್ರೆ ಒಂದು ಕಮಿಟ್ಮೆಂಟ್ ಅಂತ ತಿಳ್ಕೊಳ್ಳಿ ಸ್ನೇಹಿತರೆ. ಕಮಿಟ್ಮೆಂಟ್, ಹಸುನ ನಾವು ಸಾಕ್ತಿದೀವಿ ಅಂದ್ರೆ ಒಂದು ಕಮಿಟ್ಮೆಂಟ್ ಥರ ಆಯ್ತಾ. ನಿಮಗೆ ಇಷ್ಟು ಒಂದು ಕಮ್ಮಿ ಬಜೆಟಲ್ಲಿ ಆಯ್ತಾ ಹ್ಯಾಪಿಯಾಗಿ ಒಂದು 15-20 ಸಾವಿರ ರೂಪಾಯಿನ ನಾವು ಮನೆಯಲ್ಲೇನೆ ಆಯ್ತಾ ಹಸು ನೋಡ್ಕೊಂತ ಸಂಪಾದನೆ ಮಾಡ್ಬೋದು ಅಂದರೆ ಆಯ್ತಾ, ಬೇರೆ ಯಾವ್ದ್ರಲ್ಲೂ ಮಾಡೋಕ್ಕಾಗಲ್ಲ. ನೀವು ಬೇರೆ ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೂ ಕೂಡ ಆಯ್ತಾ ನೀವು 10 ಲಕ್ಷ 20 ಲಕ್ಷ ಬಂಡವಾಳ ಹಾಕ್ಬೇಕು. ಆದರೆ ಮನೆಗೆ ಒಂದು 1 ಲಕ್ಷನೋ 70,000ನೋ 80,000ನೋ ಕೊಟ್ಟು ಒಂದು ಹಸು ತಂದ್ರಿ ಅಂದರೆ ಆಯಿತಾ ಆರಾಮಾಗಿ ಒಂದು ಫ್ಯಾಮಿಲಿನ ಸಾಕುತ್ತೆ. ಅದು 10,000 ಬರಲಿ ಆದಾಯ, ಅದು 15,000 ಬರಲಿ ಆದಾಯ ಸಾಕುತ್ತೆ. ಯಾಕೆಂದರೆ ಕಲ್ಪವೃಕ್ಷ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಕಲ್ಪವೃಕ್ಷ ಅದೇ ರೀತಿ ಕಲ್ಪತರು, ಇವೆರಡೂ ಕೂಡ ಆಯ್ತಾ ನೋಡಿ ಎಷ್ಟು ಸಂಬಂಧಪಟ್ಟಿದೆ ನೋಡಿ. ಒಂದು ತೆಂಗಿನ ಮರ ಅದರಲ್ಲಿ ಏನೂ ಕೂಡ ವೇಸ್ಟ್ ಆಗಲ್ಲ ಆಯ್ತಾ. ತೆಂಗಿನ ಮರ ಆಯ್ತಾ ಅದು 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 ಎಲ್ಲದೂ ಅದು ಅದರಿಂದ ಉಪಯೋಗನೇ. ಅದೇ ರೀತಿ ಒಂದು ಹಸು ಕೂಡ ಹಾಗೇನೆ, ಹಸು, ಕರು, ಸಗಣಿ, ಹಾಲು ಎಲ್ಲವೂ ಕೂಡ ಒಂದು ಉಪಯೋಗಕ್ಕೆ ಬರುವಂತಹ ವಸ್ತು. ಹಾಗಾಗಿ ಒಂದು ನಿಮಿಷ ಮನೆ. ಹಾಗಾಗಿ ಸ್ನೇಹಿತರೆ ನಾನೇನು ಹೇಳ್ತೀನಿ ಅಂತಂದ್ರೆ ನಿಮ್ಗೊಂದು ಕಮಿಟ್ಮೆಂಟಿಗೆ ಆಯ್ತಾ, ಓಕೆ ನಾನು ಹಸು ಕಟ್ತೀನಿ, ನಾನೊಂದು ಕಮಿಟ್ಮೆಂಟಲ್ಲಿ ಇರ್ತೀನಿ ಅನ್ನೋದಾದರೆ ಹಸು ಮಾಡಿ. ಹಸು ನಾನು ಕಟ್ತೀನಿ, ನಂಗೆ ಲಾಭ ಬರಬೇಕು, ನನಗೆ ಕಮಿಟ್ಮೆಂಟ್ ಬೇಡ ಅಂದರೆ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಹಸು ಅಂದರೆ ಕಮಿಟ್ಮೆಂಟ್ ಸ್ನೇಹಿತರೆ. ನೀವು ಒಂದು 2-3 ಹಸು ಕಟ್ಟಿದ್ದೀರ ಅಂದರೆ ಅದೊಂದು ಕಮಿಟ್ಮೆಂಟ್ ಕೆಲಸ, ನಿಮ್ಮನ್ನ ಫೋಕಸ್ಡಾಗಿ ಇರಿಸುತ್ತೆ. ಅಂದರೆ ಇದು ದಿನನಿತ್ಯದ ಕೆಲಸ ಇದು ಆಯ್ತಾ. ದಿನನಿತ್ಯ ನೀವು ಬೆಳಿಗ್ಗೆ ಸಂಜೆ ಹಾಲು ಕರಿಬೇಕು, ಬೆಳಿಗ್ಗೆ ಸಂಜೆ ನೀವು ಆಯ್ತಾ ಹಸು ಜೊತೆ ಇರಬೇಕು ಆಯ್ತಾ. ಅದಕ್ಕೆ ಹುಲ್ಲು, ಮೇವು, ಮತ್ತು ಹಸುನ ಸಾಕೋದು, ಒಂದು ಮಗು ಸಾಕ್ದಂಗೆ ಹಸುನ, ಅದಕ್ಕೂ ಕೂಡ ಹುಷಾರಿಲ್ದಂಗೆ ಆಗುತ್ತೆ, ಅವ್ರ ಹೆಲ್ತ್ ಕಡೆ ಗಮನ ಕೊಡಬೇಕು. ಅದೇ ರೀತಿ ಯಾಕದು ಹುಲ್ಲು ತಿಂತಾ ಇಲ್ಲ, ಯಾಕೆ ಹಾಲು ಕೊಡ್ತಾ ಇಲ್ಲ, ಅದಕ್ಕೆ ಏನು ಹುಷಾರಿಲ್ಲ ಅಂತೇಳಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು, ಅದೆಲ್ಲವೂ ಕೂಡ ಇರುತ್ತೆ. ಯಾಕೆಂತಂದರೆ ಹಸು ಅಂದ ತಕ್ಷಣನೇ ಆಯಿತಾ ಜವಾಬ್ದಾರಿಯುತ ಕೆಲಸ. ಸುಮ್ಮನೆ ನೀನು ತಂದ್ಬಿಟ್ಟು ಬೇಕಾಬಿಟ್ಟಿ ಮಾಡಿದ್ರೆ ಆಗಲ್ಲ. ಹಸುನ ತರೋತ್ತಿಗೆ ಒಂದು ಸರಿಯಲ್ಲ 1000 ಸರಿ ಯೋಚನೆ ಮಾಡಬೇಕು, ಈ ಕಮಿಟ್ಮೆಂಟಲ್ಲಿ ನಾನು ಇರ್ತೀನ, ಹಸು ತಂದು ಸಾಕುವ ಕೆಪಾಸಿಟಿ ನಮಗಿದೆಯಾ ಅಂತ. ನೀನು ಇಲ್ಲ ನನಗೆ ಸಾಕುವ ಕೆಪಾಸಿಟಿ ಇದೆ, ಈ ಕಮಿಟ್ಮೆಂಟ್ ಒಳಗಡೆ ಬರ್ತೀನಿ ಅಂದರೆ ಸ್ನೇಹಿತರೆ ನಿಜವಾಗ್ಲೂ ಕೂಡ ಹೇಳ್ತಾ ಇದ್ದೀನಲ್ಲ, ಫೇಲ್ಯೂರ್ ಅನ್ನೋದು ಇಲ್ವೇ ಇಲ್ಲ. ಏಕೆಂತಂದರೆ ಹಸು ಸಾಕಾಣಿಕೆಯಲ್ಲಿ ಫೇಲ್ಯೂರ್ ಆಗೋದು ಯಾವಾಗ ಅಂದರೆ ಕಮಿಟ್ಮೆಂಟ್ ಇಲ್ಲೇ ಇರುವಾಗ. ನಿಮಗೆ ಕಮಿಟ್ಮೆಂಟ್ ಇಲ್ಲ, ಸುಮ್ಮನೆ ನಾವು ತಂದ್ಬಿಟ್ಟು ನಾವು ಸಾಕ್ತೀವಿ ಅಷ್ಟೇ, ಅದ್ರ ಯೋಗಕ್ಷೇಮ ನೋಡಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ತುಂಬಾನೇ ಕಷ್ಟ ಆಗುತ್ತೆ. ನಾನು ಹಸು ತರೋದಿಕ್ಕೆ ನನಗೆ ಒಂದು ಮೇನ್ ರೀಸನ್ ಏನು ಅಂತಂದರೆ, ನಾನು ಅಬ್ರಾಡಲ್ಲಿ ಇದ್ದು ಬಂದಿದ್ದರಿಂದ ನನಗೆ ಗೊತ್ತಾಗಿರುವ ವಿಷಯ ಏನು ಅಂತಂದರೆ, ಹಸು ಸಾಕಾಣಿಕೆ ಅನ್ನೋದು ಸ್ನೇಹಿತರೆ ಬರೀ ದುಡ್ಡು ಅಂತಲ್ಲ, ಇದು ನಿಮಗೆ ಒಂದು ಒಳ್ಳೆ ಎಲ್ತ್ ಕೊಡುತ್ತೆ. ಮತ್ತು ಯಾರ್ದೋ ಕೈ ಕೆಳಲ್ಲಿ ಹೋಗಿ ಒಂದು 10,000 ರೂಪಾಯಿ ಸಂಬಳ ತಗೊಳೋದಕ್ಕಿಂತ ನೀವು ಮನೆಯಲ್ಲೇ ಹಸುನ ನೋಡಿಕೊಂಡು ಫ್ಯಾಮಿಲಿ ಜೊತೆ ಇಟ್ಕೊಂಡು ಅದರೊಟ್ಟಿಗೆ ನೀವು ಆಯಿತಾ ನಿಮ್ಮ ಹೆಲ್ತನ್ನು ನೋಡ್ಕೊಂಡು ಆರಾಮಾಗಿ ಹ್ಯಾಪಿಯಾಗಿರ್ಬೋದು. ಬರೀ ನೀವು ಕಮಿಟ್ಮೆಂಟ್ ಬೇಡ, ನಮಗೆ ಹಸುವಿಂದ ಲಾಭ ಬರಲಿ ಅಂತಂದರೆ ದಯವಿಟ್ಟು ಆಯಿತಾ ಅಂಥವ್ರು ಹಸುನೇ ಕಟ್ಟೋಕೆ ಹೋಗಬೇಡಿ. ತುಂಬ ಜನ ಆಯಿತಾ ಯುವಕರು ಹಸುಗಳನ್ನ ಕಟ್ಟಿದ್ದಾರೆ, ಓದಿರುವಂತಹ MBBS sorry MBA degree ಆಯಿತಾ ಇಂಜಿನಿಯರ್ ಮಾಡಿದಂಥವರೆಲ್ಲ ಬಂದು ಬಂದು ಮತ್ತೆ ಹಸು ಫಾರ್ಮ್ಗಳು ಮಾಡ್ತಾ ಇದ್ದಾರೆ, ಯಶಸ್ಸು ಕಾಣ್ತಾ ಇದ್ದಾರೆ. ಹಸು ಫಾರ್ಮ್ನ ಸ್ನೇಹಿತರೆ ಮಾಡೋದು ಹೇಗೆ ಗೊತ್ತಾ? ಶೆಡ್ಡೆ ಒಂದು 10 ಲಕ್ಷ ಆಯಿತಾ, ಇನ್ನೇನು ಒಂದು 10 ಲಕ್ಷ ಹಾಕಿ ಮಾಡೋದಲ್ಲ ಆಯಿತಾ. ಹಸುನ ಫಸ್ಟ್ ನೀವು ನಿಮ್ಮ ಮನೆಯಲ್ಲಿ ಒಂದು ಎರಡೋ ಒಂದು ಹಸು ತಂದ್ಕೊಂಡು ಅದರಲ್ಲಿ ನೀವು ಲರ್ನ್ ಮಾಡಬೇಕು. ಹಸುನ ಸಾಕೋದು ಹೇಗೆ, ಹಸುನ ನಾವು ಹೇಗೆ ಸಾಕಬೇಕು, ಹಸುನ ನಾವು ಹೇಗೆ ಆಯಿತಾ ನೋಡ್ಕೋಬೇಕು, ಲರ್ನ್ ಮಾಡಬೇಕು. ಫಸ್ಟು ಹಸು ಬಗ್ಗೆ ಸಂಪೂರ್ಣವಾಗಿ ನೀವು ತಿಳ್ಕೋಬೇಕು. ಆಮೇಲೆ ಒಂದೊಂದೇ ಒಂದೊಂದೇ ಹಸುನ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು. ನೀವು ಯಾರ್ದೋ ಮಾತನ್ನ ಕೇಳಿ 10 ಲಕ್ಷ 20 ಲಕ್ಷ ಖರ್ಚು ಮಾಡಿ ಫಾರ್ಮ್ ಮಾಡಿ ಅದಕ್ಕೆ ಮತ್ತೆ ನೀವು ಹಸುಗಳು ತಂದಿಟ್ಟು ನಾವು ಹಾಕಿರುವಂಥ ಹಣ ಬರ್ತಾ ಇಲ್ಲ, ಅದ್ರ ಬಡ್ಡಿ ಬರ್ತಾ ಇಲ್ಲ, ಹೈನುಗಾರಿಕೆಯಲ್ಲಿ ಲಾಸ್ ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಆಯಿತಾ ನೀವು ಎಲ್ಲೋ ಎಡವಿದ್ದೀರಾ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಹಸು ಅಂದರೆ ಫಸ್ಟ್ ಲರ್ನಿಂಗು. ನೀವು ಈಗ ಒಂದೋ ಎರಡೋ ತಂದ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ನಿಮ್ಗೆ ಅದ್ರಲ್ಲಿ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ, ನಿಮಗೆ ಅರ್ಥ ಆಗ್ತಿಲ್ಲ, ಇದು ನನಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ, ನಂಗೆ ತುಂಬ ಹೆವಿ ಅನ್ನಿಸ್ತಿದೆ ಅಂದರೆ ಅವಾಗ ನೀವು ಮಾರಿದ್ರು ನಿಮಗೆ ಲಾಸ್ ಆಗೋಂಥದ್ದು ಏನೂ ಇರಲ್ಲ. ಆದರೆ ನೀವು ಬಿಗ್ ಬಿಗ್ ಫಾರ್ಮ್ ಮಾಡಿಕೊಂಡು 30 ಲಕ್ಷ 40 ಲಕ್ಷ ಇನ್ವೆಸ್ಟ್ ಮಾಡಿ ಆಮೇಲೆ ನೀವು ಅದಕ್ಕೆ ಬಡ್ಡಿ ಕಟ್ಟೋಕ್ಕಾಗ್ದೇನೆ ಹಸುಗಳು ಮಾರಿ ಅಯ್ಯೋ ಫಾರ್ಮಲ್ಲಿ ಲಾಸ್ ಆಯಿತು ನನಗೆ ಅಂತಂದರೆ ಅದು ನಿಮ್ಮ ಮಿಸ್ಟೇಕು, ನಿಮ್ಮ ತಪ್ಪು. ಯಾವಾಗಲೂ ಅಷ್ಟೇ ಒಂದು ಹಸು ತನ್ನಿ, ನಿಮಗೆ ಅದರಲ್ಲಿ ಅನುಭವ ಜಾಸ್ತಿ ಆಗುತ್ತೆ, ಅದರಲ್ಲಿ ನೀವು ಕಲಿತೀರ ನೀವು ಆಯಿತಾ. ಒಂದು ಹಸು ನಿಮಗೆ ಎಲ್ಲವನ್ನು ಹೇಳ್ಕೊಡುತ್ತೆ, ಅವಾಗ ನಿಮಗೆ ಅರ್ಥ ಆಗುತ್ತೆ ನಾವು ಫಾರ್ಮ್ ಮಾಡಬೇಕಾ ಮಾಡಬಾರ್ದಾ ಅನ್ನೋದು. ಅದಲ್ಲದೆ ನಾನು ಒಂದು ವಿಷಯ ಏನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಸ್ನೇಹಿತರೆ, ನಾವು ಈಗ ನಮ್ಮಲ್ಲಿ 2 ಹಸು ತಂದಿದ್ದೀವಿ, ನಮಗೆ ಇದು ಹೊಸದಿದು ಆಯಿತಾ, ಆದರೆ ನಮಗೆ ಅರ್ಥ ಮಾಡ್ಕೊಳಕ್ಕೆ ಸಿಗ್ತಿರುವ ವಿಷಯಗಳು ತುಂಬಾ ಇದೆ. ನಾವು ನಾನಾ ಕಡೆ ಕೇಳ್ತೀವಿ, ನಾವು ಡಾಕ್ಟರ್ ಸಜೆಷನ್ ತಗೊಂತೀವಿ, ಡಾಕ್ಟ್ರು ಬರ್ತಾರೆ ನೋಡ್ತಾರೆ, ಡಾಕ್ಟ್ರ್ ಹತ್ರ ಎಷ್ಟೋ ವಿಷಯಗಳನ್ನ ನಾವು ಕೇಳ್ಕೊಂತೀವಿ. ನನಗೆ ಆಸೆ ಇರೋದೇನು ಗೊತ್ತಾ, ಎಲ್ಲಿ ನಮ್ಮ ಯುವಕರುಗಳು ಹಸುನ ಸಾಕೋದು ಆಯ್ತಾ ನಷ್ಟ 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 ಅಂತಿದಾರಲ್ಲ, ಆ ನಷ್ಟ ಹೇಗಾಗುತ್ತೆ ಅನ್ನೋದನ್ನ ಅವ್ರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ನನ್ನ ಆಸೆ. ಯಾಕೆಂತಂದ್ರೆ ಯುವಕರುಗಳು ಟೈಮು ಮೇನು, ನಿಮ್ಮ ಟೈಮನ್ನ ನೀವು ಹಸುಗೆ ಕೊಟ್ಟಿದ್ದೇ ಆದರೆ, ಅವನ್ನ ಕೇರ್ ಮಾಡಿದ್ದೇ ಆದರೆ ಯಾವತ್ತೂ ಕೂಡುವ ಹಸು ಆಯ್ತಾ, ಹಸು ಸಾಕುವ ಒಂದು ಮನೆ ಯಜಮಾನನ್ನ ಲಾಸ್ ಆಗಲಿ ಅಂತನೋ, ಮನೆ ಯಜಮಾನನ್ನ ಹಾಳು ಮಾಡಬೇಕು ಅಂತನೋ ಹಸು ಅಂದ್ಕೊಳಲ್ಲ. ಯಾಕೆಂತಂದ್ರೆ ಮನೆ ಯಜಮಾನನಿಗೆ ಒಳ್ಳೇದಾಗ್ಲಿ ಅಂತ ಬಯಸುವಂತಹ ಏಕೈಕ ಪ್ರಾಣಿ ಯಾವುದಾದ್ರೂ ಇದ್ರೆ ಅದು ಹಸು, ಕರು ಅಂತಾನೆ ಹೇಳ್ಬೋದು, ಗೋಮಾತೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹಸು ಯಾವತ್ತೂ ಕೂಡ ಅಷ್ಟೇ, ನನ್ನನ್ನು ಸಾಕುವ ಯಜಮಾನನಿಗೆ ಒಳ್ಳೇದಾಗಲಿ, ನನ್ನನ್ನು ಸಾಕ್ತಾ ಇದ್ದಾನೆ, ಅವ್ನ ಮನೆ ಚೆನ್ನಾಗಿರಲಿ, ಅವ್ನ ಮನೆ ತಣ್ಣಗಿರಲಿ ಅಂತ ಬಯಸುವ ಏಕೈಕ ಒಂದು ಪ್ರಾಣಿ ಅಂದರೆ ನಮ್ಮ ಹಸು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾವು ಹಸು ಸಾಕೋದ್ರಿಂದ ನಮಗೊಂದು ಏನು ಗೊತ್ತಾ, ನಮ್ಮ ಮೈಂಡೇ ಫ್ರೀ ಆಗಿದೆ ಸ್ನೇಹಿತರೆ, ಆಯಿತಾ? ಇಲ್ಲ ಅಂತಂದರೆ 24 ಗಂಟೆ ಫೋನ್ ಹಚ್ಕೊಂಡು ಕುತ್ಕೊಳ್ತಾ ಇದ್ದು. ಈಗ ಹಸು ಬಂದಿರೋದ್ರಿಂದ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಕರು ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಆಯಿತಾ? ಒಟ್ಟಾರೆಯಾಗಿ ನಮಗೊಂದು ಹೊಸ ಲೈಫ್ ಕೊಟ್ಟಿದೆ ಅಂತಲೇ ಹೇಳ್ಬೋದು ಹಸು. ಈ ಹಸು ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾನು ಮಾಡ್ತೀನಿ, ಹಸು ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತೀನಿ. ಅದೇ ರೀತಿ ಡಾಕ್ಟರ್ ಹತ್ರನೂ ಕೂಡ ನಾನು ಕೆಲವೊಂದು ಸಜೆಷನ್ಗಳು ತಗೊಂಡು ಹಸುನ ಸಾಕುವ ವಿಧಾನ ಹೇಗೆ, ಶೆಡ್ ಮಾಡುವ ವಿಧಾನ ಹೇಗೆ, ಅದೇ ರೀತಿ ಹಸುಗಳನ್ನ ಹೇಗೆ ನಾವು ಜಾಸ್ತಿ ಮಾಡ್ಕೋಬೇಕು. ಏಕ್ದಮ್ ಒಂದು 10-20 ತಂದು ಹಾಕೊಳೋದಲ್ಲ, ಫಸ್ಟ್ ತಂದು ಎರಡು ಹಸುನ ನಮ್ಮ ಹಸುಗಳು ಹಾಕುವ ಕರುಗಳನ್ನೇ ನಾವು ಜಾಸ್ತಿ ಮಾಡ್ಕೋಬೇಕು. ಬಿಟ್ಟರೆ ಸುಮ್ಮನೆ ದುಡ್ಡಾಕಿ ದುಡ್ಡಾಕಿ ತರಬಾರ್ದು. ಅದನ್ನ ಹೇಗೆ ಜಾಸ್ತಿ ಮಾಡ್ಕೊಳೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಹಸುಗಳನ್ನ ನೀವು ಪದೇ ಪದೇ ಚೇಂಜ್ ಮಾಡೋಕ್ಕೆ ಹೋಗ್ಬಾರ್ದು. ತರೋದು ಮಾರೋದು ತರೋದು ಮಾರೋದು ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಹಸು ಹಾಲು ಕಮ್ಮಿ ಕೊಡ್ತಿದ್ಯಾ, it's okay. ಅದು ಅಕಸ್ಮಾತ್ ಒಂದು ಒಳ್ಳೆ ಕರುಗಳು ಆಗ್ತಾ ಇದೆ ಅಂದರೆ ಸ್ನೇಹಿತರೆ, ಅದೊಂದು 4-5 ಕರು ಕೊಡ್ತು ನಿಮಗೆ ಅಂತಂದರೆ ನಿಮ್ಮ ದುಡ್ಡು ಅಲ್ಲೇ ಬಂದೋಗುತ್ತೆ. ಹಾಗಾಗಿ ನಾನು ಹೇಳ್ತಿರೋದು ಗೊತ್ತಾ, ಹಸುಗಳನ್ನ ಬದಲಾಯಿಸಿದಂಗೆ ಬದಲಾಯಿಸಿದಂಗೆ ಹೊಸ ಹಸುಗಳು ತಂದಂಗೆ, ಅದಿಲ್ಲಾಂದರೆ ಏನೋ ಒಂದು ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಕೆತ್ತಲು ಬಾವು ಆಗಿತ್ತು, ಹಾಲೇ ಬರ್ತಾ ಇಲ್ಲ, ಆಯಿತಾ, ಕೆತ್ತಲಲ್ಲಿ ಹಾಲೇ ಬರ್ತಾ ಇಲ್ಲ, ತೊಟ್ಟು ಹೋಗಿದೆ, ಹಾಗೆ ಹೀಗೆ ಅಂದಾಗ ಆ ಹಸು ವೇಸ್ಟ್ ಅದು, ಆಯಿತಾ? ಹಾಗಾಗಿ ನಾನು ಹೇಳೋದೇನು ಗೊತ್ತಾ, ಫಾರ್ಮ್ ಮಾಡಿ ತಪ್ಪಲ್ಲ, ಆದರೆ ಬಜೆಟ್ ಕಮ್ಮಿ ಇರಲಿ, ಆ ಬಜೆಟ್ಟು ನಿಮಗೆ ಆಯಿತಾ ಹೊರೆ ಆಗ್ದಂಗೆ ಇರಲಿ ಅನ್ನೋದು ನನ್ನ ಅನಿಸಿಕೆ. ಇನ್ನೂ ಹೆಚ್ಚಿನ ಹಸು ವಿಡಿಯೋಗಳನ್ನ ಮಾಡ್ತೀನಿ, ಹಸು ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡ್ತೀನಿ. ನಿಮಗೆ ಯಾವುದಾದ್ರೂ ಒಂದು ಹಸು ಹೆಲ್ತ್ ಬಗ್ಗೆ ವಿಡಿಯೋ ಬೇಕಂದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಟ್ಟಾರೆಯಾಗಿ ಗೋಮಾತೆನ ನಂಬಿದವರು ಯಾರೂ ಕೂಡ ಆಯಿತಾ ಇಲ್ಲಿವರೆಗೂ ಇದಾಗಿಲ್ಲ, ಆಯಿತಾ, ಹಾಳಾಗಿಲ್ಲ, ಅದು ಹಾಳಾಗೋಕ್ಕೂ ಬಿಡಲ್ಲ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಆಯಿತಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.